ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ನಮ್ಮ Mahindra Bolero Maxxi Truck ಒಂದು ಗಾಡಿ ಕಳ್ಸಿಕೊಟ್ಟಿದ್ದಾರೆ.
ಹಾಂ.
ಮಾಡಲ್ ಎಷ್ಟು?
ಹದಿನಾರು.
ಎಷ್ಟು?
ಹದಿನಾರು ಹದಿನಾರು.
ಓನರ್ ಎಷ್ಟಾಗಿದ್ದಾರೆ? ಹಲೋ.
ಹಾಂ ಸರ್, ಅದು ಹದಿನಾರು, ನಾಲ್ಕೂವರೆ ಐತೆ.
ಓನರ್ ಓನರ್ ಎಷ್ಟು ಅಂದ್ರೆ?
ಓನರ್ ಎರಡನೇ ಓನರು.
ಇದು ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ ಗಾಡಿದು?
ಹಾಂ, ಇನ್ಸೂರೆನ್ಸು ನಾವು ಮಾಡಿಕೊಡ್ತೀವಿ ಅದನ್ನೆಲ್ಲ, ಇನ್ಸೂರೆನ್ಸ್ ಎಫ್ ಸಿ.
ನೀವು ಮಾಡಿಸ್ಕೊಡ್ತೀರಾ?
ಹ್ಞೂ.
ಇದು ಲೋನ್ ಏನಾರು ಐತಾ ಗಾಡಿ ಮೇಲೆ?
ಹಾಂ, ಗಾಡಿ ಮೇಲೆ ಲೋನ್ ಐತೆ, ಕ್ಲಿಯರ್ ಮಾಡಿ ಕೊಟ್ಬಿಡ್ತೀವಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಲೋ ಹಾಂ, ಕ್ಲಿಯರ್ ಮಾಡಿ ಕೊಡ್ತೀನಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ಒಂದು ಲಕ್ಷದ ಇಪ್ಪತ್ತು ಸಾವಿರ ಐತೆ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೊಡಿದ್ಯಾ?
ಹ್ಞೂ.
ಇದು ಮ್ಯಾಕ್ಸಿ ಟ್ರಕ್ ಅಲ್ವಾ, ಚಿಕ್ಕದು?
ಹಾಂ, ಮಸ್ಟ್.
ಪವರ್ ಸ್ಟೇರಿಂಗ್ ಬರ್ತದೆ, ನಾರ್ಮಲ್ ಇದು?
ಹಾಂ, ಪವರ್ ಸ್ಟೇರಿಂಗ್.
ಪವರ್ ಸ್ಟೇರಿಂಗ್. ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಎಲ್ಲ ಹಾಕ್ಸಿದ್ರೆ ಗಾಡಿಗೆ?
ಹ್ಞೂ, ಹಾಕಿದೀವಿ, ಇಲ್ಲ ತೆಗೆದೀವಿ.
ಹೌದಾ?
ಐತಿ ಎಲ್ಲ. ಹ್ಞೂ.
ಇದು ಮೈಲೇಜ್ ಎಷ್ಟು ಬರ್ತದೆ ಗಾಡಿ?
ಮೈಲೇಜ್ ಹದಿಮೂರು ಬರ್ತದೆ.
ಹದಿಮೂರು ಕೊಡ್ತದಾ?
ಹ್ಞೂ.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ?
ಇಲ್ಲ ಇಲ್ಲ, ಏನಿಲ್ಲ, ನೋ ಪ್ರಾಬ್ಲಮ್, ಏನು ಪ್ರಾಬ್ಲಮ್ ಇಲ್ಲ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ತುರುವನೂರು, ಚಿತ್ರದುರ್ಗ.
ಚಿತ್ರದುರ್ಗದಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ.
ಅಲ್ಲಿ ಇಪ್ಪತ್ತು ಕಿಲೋಮೀಟರ್ ಆಗ್ತದೆ.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಗಾಡಿಗೆ ನಾಲ್ಕೂವರೆ ನಾಲ್ಕೂವರೆ ಲಕ್ಷ.
ನಾಲ್ಕು ಲಕ್ಷದ ಐವತ್ತು ಸಾವಿರ ಹೇಳ್ತಿದ್ದೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು ಗಾಡಿ?
ಫೈನಲ್ ಅಂದ್ರೆ ನಾಲ್ಕು ಇಪ್ಪತ್ತಂಗೆ ಬಿಟ್ಟು ಕೊಡ್ತೇನೆ.
ನಾಲ್ಕು ಇಪ್ಪತ್ತು.
ಹ್ಞೂ.
ಮಾಡಲ್ ಎಷ್ಟು, ಎರಡು ಸಾವಿರದ ಹದಿನಾರ?
ಹಾಂ, ಹದಿನಾರು.
ಹದಿನಾರು. ಓನರು?
ಓನರು ಎರಡನೇದು.
Second owner.
ಹ್ಞೂ, ಸೆಕೆಂಡ್ ಓನರ್.
ಓಕೆ ಓಕೆ update ಮಾಡ್ತೀವಿ ನಾವು ಗಾಡಿನ. ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ. ಹಾಂ, ಸರಿ, ಕಳಿಸಿ, ಮಾಡಿಸ್ಕೊಡ್ತೀನಿ.
Thank you.
ಯಾರು?